ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಈ ದಿನ ನನ್ನ ಈ ದಿನ ನನ್ನ ಗೆಲುವಿಗೆ ಕಾರಣಕರ್ತರಾದ ನಮ್ಮ ಬ್ಯಾಂಕಿನ ಷೇರುದಾರರ ಮತದಾರ ಬಂಧುಗಳಿಗೆ ನಾನು ಮೊದಲಿಗೆ ನಮಸ್ಕರಿಸ್ತೀನಿ ಎಲ್ಲರೂ ನನಗೆ ಅತಿ ಹೆಚ್ಚು ಮತ ಕೊಟ್ಟು ನನಗೆ ಬ್ಯಾಂಕ್ನಲ್ಲಿ ಸಾಮಾನ್ಯ ವರ್ಗದಿಂದ ಮೊದಲ ಸ್ಥಾನನ ಕೊಟ್ಟಿರೋದಕ್ಕೆ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ ಜೊತೆಗೆ ನನ್ನ ಜೊತೆ ಸ್ನೇಹಿತರು ಮತ್ತು ನಮ್ಮ ಹಿತೈಷಿಗಳು ನಮ್ಮ ಹಿರಿಯರು ನಮ್ಮ ಎಲ್ಲ ಮುಖಂಡರುಗಳು ನನಗೋಸ್ಕರ ಒಂದೆರಡು ತಿಂಗಳು ಶ್ರಮ ಹಾಕಿ ಎಫರ್ಟ್ ಹಾಕಿ ನನಗೋಸ್ಕರ ಕೆಲಸ ಮಾಡಿರೋಂಥವ್ರಿಗೆ ನನಗೋಸ್ಕರ ಓಟ್ ಹಾಕ್ಸಿರೋರಿಗೆ ದಯವಿಟ್ಟು ಎಲ್ಲರಿಗೂ ನಾನು ಈ ಸಮಯದಲ್ಲಿ ನಾನು ಅವ್ರಿಗೆಲ್ಲರಿಗೂ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ ನಾನು ಇನ್ನು ಮುಂದೆನೂ ಈಗ ಆಲ್ರೆಡಿ ನನ್ನ ಬ್ಯಾಂಕಲ್ಲಿ ಉಪಾಧ್ಯಕ್ಷ ಆಗಿದೆ ನಿರ್ದೇಶಕ ಆಗಿದೆ ಇನ್ನು ಕೂಡ ನಾನು ಬ್ಯಾಂಕಲ್ಲಿ ಒಳ್ಳೆ ಕೆಲಸ ಮಾಡ್ತೀನಿ ನಾನು ಆಲ್ರೆಡಿ ಬ್ಯಾಂಕಲ್ಲಿ ಒಂದು ನಾಲ್ಕು ಕೇಸ್ ಇತ್ತು ಬ್ಯಾಂಕ್ ಬಿಲ್ಡಿಂಗ್ದು ಅದನ್ನು ಆಲ್ರೆಡಿ ನಾನು ವಿತ್ಡ್ರಾ ಮಾಡಿಸೋಕೆ ಅಂದ್ಬಿಟ್ಟು ನಾನು ಹೈಕೋರ್ಟಲ್ಲಿ ಬೇರೆ ಅಡ್ವೊಕೇಟ್ನ ಚೇಂಜ್ ಮಾಡಿ ಈಗ ಆಲ್ರೆಡಿ ಆರ್ಡ್ರ್ ಆಗಿತ್ತು ಈಗ ಅದನ್ನು ಪೊಸಿಷನ್ ತೊಗೊಳ್ಳೋಕ್ಕೆ ನಾನು ಈಗ ಮತ್ತೆ ಆಯ್ಕೆ ಮಾಡಿದ್ದಾರೆ ನನ್ನ ಷೇರ್ದಾರರು ನನ್ನ ಷೇರ್ದಾರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ ನಾನು ಐದು ಸಾವಿರದ ಐನೂರ ಐವತ್ತ್ಮೂರು ಮತಗಳನ್ನ ಅತಿ ಹೆಚ್ಚು ಮತಗಳನ್ನು ನನಗೆ ಬ್ಯಾಂಕಲ್ಲಿ ಷೇರುದಾರರು ಕೊಟ್ಟಿದ್ದಾರೆ ಅದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ ನನ್ನ ಹೆಸರು ಜೆ ಯೋಗೇಶ್ ಅಂತ ನನ್ನ ಹಾಲಿ ನಿರ್ದೇಶಕ ಮಾಜಿ ಉಪಾಧ್ಯಕ್ಷ ಆಗಿದೆ ಮತ್ತೊಮ್ಮೆ ನಾನು ಆಯ್ಕೆ ಮಾಡಿದಂಥ ಎಲ್ಲ ಮತದಾರರಿಗೂ ಕೂಡ ನಾನು ಕೃತಜ್ಞತೆಗಳು ನನ್ನ ನನ್ನೆಲ್ಲ ಸ್ನೇಹಿತರಿಗೂ ಹಿರಿಯರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕರಿಸಿದವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ ನಾನು ಸರ್ ನಿರಂಜನ್ ಅಂತೇಳಿ ನಾನು ಸಾಮಾನ್ಯ ವರ್ಗಕ್ಕೆ ಬ್ಯಾಂಕ್ ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ ಕೋಆಪರೇಟಿವ್ ಬ್ಯಾಂಕ್ಗೆ ಅನ್ನೋ ನಂಬರು ಯುರೋಪಿಯನ್ ಗುರುತಿಂದ ಕಂಟೆಸ್ಟ್ ಮಾಡಿದೆ ಈ ಗೆಲುವಿಗೆ ನನ್ನ ಸ್ನೇಹಿತರೆಲ್ಲ ಕಾರಣ ನನ್ಗೆ ಯಾರ್ಯಾರು ಓಡಾರ ಸಹಾಯ ಮಾಡಿದ ಅವ್ರಿಗೆಲ್ಲ ನಾನು ಕುರ್ತಜ್ಞ ಸರ್ ಬ್ಯಾಂಕ್ಗೆ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಬ್ಯಾಂಕ್ ಸಿಬ್ಬಂದಿಗೆ ಮೆಂಬರ್ಸ್ಗೆ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅನ್ನೋದು ನನ್ನ ಮನೋಭಾವನೆ ಸರ್ ಮುಂದೆ ಮಾಡಿ ನಾಲ್ಕು ಸಾವಿರದ ನೂರ ಅರವತ್ನಾಲ್ಕು ನಾಲ್ಕನೇ ಪೈಸಲ್ಲಿ ಗೆದ್ದಿದ್ದೀನಿ ಸರ್ ಅದೇ ಮಾಡಬೇಕು ಅಂತ ಅನ್ಕೊಂಡು ಡಿಜಿಟಲ್ ಟ್ರಾನ್ಸಾಕ್ಷನ್ ಮಾಡಬೇಕು ಮೊದಲು ಅಂತ ಅನ್ಕೊಂಡಿದ್ದೀನಿ ಎಲ್ಲರಿಗೂ ವೋಟರ್ಸ್ಗೆಲ್ಲ ವೋಟಿಂಗ್ ಸಿಕ್ಕಬೇಕು ಅಂತೇಳಿ ಅನ್ಕೊಂಡಿದ್ದೀನಿ ಮುಂದೆ ಎಲ್ಲ ನಮ್ಮ ಹಿರಿಕರೆಲ್ಲ ಅವರೇ ದೊಡ್ಡವರು ನಮ್ಮ ಮಂದಿರ್ ಎಲ್ಲ ಅವ್ರ ಬಗ್ಗೆ ಅವ್ರ ಹತ್ರ ಎಲ್ಲ ತಿಳ್ಕೊಂಡು ಸ್ವಲ್ಪ ಬ್ಯಾಂಕಲ್ಲಿ ಏನು ಅಭಿವೃದ್ಧಿ ಆಗಿ ಮಾಡ್ಬೋದು ಅದನ್ನೆಲ್ಲ ಮಾಡೋಕ್ಕೆ ಮಾಡ್ತೀನಿ ಸರ್ ನಾನು ಗೆಲ್ಸಿರೋದು ಅವ್ರ ಗೆಲುವು ಸರ್ ನಂದಲ್ಲ ಈ ನನ್ನ ಗೆಲ್ಸಿರೋದೆಲ್ಲ ಅವ್ರದ್ದು ಗೆಲುವು ನನ್ನ ಸ್ನೇಹಿತರ ತುಂಬ ಸಪೋರ್ಟ್ ಮಾಡಿ ನನಗೆ ಸಹಾಯ ಮಾಡಿದ್ದಾರೆ ಅವ್ರಿಗೆ ಇನ್ನೊಂದು ಸಲ ಮತ್ತೊಂದು ಸಲ ಕೃತಜ್ಞತೆ ಕೃತಜ್ಞತೆ ಕೃತಜ್ಞತೆಗಳು ಸರ್ ಸರ್ ನಾನು ಐಕೋರ್ಟಿಂದ ತಂದಿದ್ದು ದಿನ ಇದ್ದಂಗೆ ನಮ್ಗೆ ಐಕೋರ್ಟಲ್ಲಿ ಆರ್ಡರ್ಸ್ ಆಗಿದ್ದು ಅದು ಆ ಒಂಬತ್ತು ದಿನದಲ್ಲಿ ನಾವು ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಸಮುದಾಯ ನಮ್ಮ ಸ್ನೇಹಿತರೆಲ್ಲ ಈ ಇನ್ನಿಂಗ್ ಕಾರಣ ಆಗಿದೆ ಸರ್ ಜನಗಳಿಗೂ ಆಶೀರ್ವಾದ ಐತೆ ನಮ್ಮ ಸ್ನೇಹಿತರದ್ದು ಆಶೀರ್ವಾದ ಐತೆ ಸರ್ ದೇವ್ರದ್ದು ಆಶೀರ್ವಾದ ಐತೆ ಗೆದ್ದಿದ್ದೀನಿ ಬ್ಯಾಂಕ್ ಎಲ್ಲ ಒಳ್ಳೆಯದಾಗಬೇಕು ಮಾಡೋದು ಇನ್ನು ಮುಂದೆ ಎಲ್ಲ ತಿಳ್ಕೊಂಡು ಮಾಡಬೇಕು ಅಂತ ಮೈ ಮನಸಲ್ಲಿ ಮಡಿಕೊಂಡಿದ್ದೀನಿ ಮಾಡ್ತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಚೆನ್ನಾಗಿ ನಡೆದಿದ್ದಾರೆ ನಮ್ಮ ಎಲೆಕ್ಷನ್ ಆಫೀಸರು ಅಚ್ಚುಕಟ್ಟಾಗಿ ನಡೆಸ್ಕೊಂಡಿದ್ದಾರೆ ಈ ಸಂದರ್ಭದಲ್ಲಿ ಹೇಳ್ತೀನಿ ನಮ್ಮೆಲ್ಲ ಸದಸ್ಯರಿಗೆ ಮೊದಲನೇದಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ ಅವರಿಂದ ನಾನು ಈ ಸ್ಥಳನು ಮತ್ತೆ ಆಯ್ಕೆಯಾಗಿದ್ದೇನೆ ಇದು ನಾಲ್ಕನೇ ಬಾರಿ ಆಯ್ಕೆ ಮಾಡಿರೋದಕ್ಕೆ ನಾನು ಎಲ್ಲರಿಗೂ ಕೃತಜ್ಞತೆಯನ್ನು ತಲುಸ್ತೀನಿ ನಾನು ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿರೋದಕ್ಕೆ ಅವ್ರಿಗೆ ಕೊಟ್ಟಿರೋಂಥ ಕೊಡುಗೆ ಅಂತಾರ

ಗೂಗಲ್ ಪೇ ಫೋನ್ಪೇ ಮಾಡೋದ್ರಿಂದ ನಮ್ಮ ಬ್ಯಾಂಕಿನ ಎಲ್ಲ ಸದಸ್ಯರಿಗೆ ಒಂದು ಒಳ್ಳೆಯದಾಗುತ್ತೆ ಮನೆಯಲ್ಲೇ ಕೂತ್ಕೊಂಡು ಟ್ರಾನ್ಸಾಕ್ಷನ್ ಮಾಡಿದ್ರೆ ಮುಂದಿನ ದಿನ ಅವ್ರಿಗೆ ಮತದಾನದ ಹಕ್ಕು ಸಿಗುತ್ತೆ ಅದರಿಂದ ನಾವು ಅದೊಂದು ಯೋಜನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ರೂಪಿಸ್ಕೊಂಡಿದ್ದೀವಿ ಅದರ ಮೂಲಕ ನಾವು ಎಲ್ಲರೂ ನಿರ್ದೇಶಕರ ಒಂದು ಸಲಹೆ ಸೂಚನೆ ತಗೊಂಡು ನಾವು ಮುಂದಿನ ದಿನ ಕ್ರಮ ತಗೊಳ್ತೀವಿ ಅಂತ ಹೇಳಿ ಅದು ನಮ್ಮ ಓಕ್ ಮ್ಯಾನೇಜ್ಮೆಂಟ್ ಅಲ್ಲಿ ಡಿಸೈಡ್ ಮಾಡಿ ನಾವು ರಾಜೇಶ್ವರಿ ಅಂತ ಅಲ್ಲಿ ಅಧ್ಯಕ್ಷರು ಥ್ಯಾಂಕ್ ಯು ಥ್ಯಾಂಕ್ ಯು